Uttara Kannada ಕ್ಷೇತ್ರದಲ್ಲಿ Anjali Nimbalkar ಅಬ್ಬರದ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಪ್ರಚಾರದುದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ, ಕೇಂದ್ರದ ನಾಯಕರ ವಿರುದ್ಧ ಅಭ್ಯರ್ಥಿ ಗುಡುಗಿದ್ದಾರೆ. ದೇಶದ ಯುವಜನತೆ ಉದ್ಯೋಗ ಕೇಳಿದ್ರೆ ಪಕೋಡಾ ಮಾರಿ ಅಂತಿದ್ದಾರೆ. ಕೇಂದ್ರದ ಬಿಜೆಪಿ ನಾಯಕರ ವಿರುದ್ಧ ಹರಿಹಾಯ್ದಿದ್ದಾರೆ. ನಾವು ಪಕೋಡ ಮಾರೋಕು ರೆಡಿ ಅಂದ್ರೆ ಎಣ್ಣೆ ದರ ಜಾಸ್ತಿ ಆಗಿದೆ, ಅಡುಗೆ ಎಣ್ಣೆ ದರ ಜಾಸ್ತಿ ಆಗಿದೆ, ದಿನಬಳಕೆ ವಸ್ತುಗಳ ಬೆಲೆ ಹೆಚ್ಚಳದಿಂದ ಜನ ಬೇಸತ್ತಿದ್ದಾರೆ. ಜನರ ಮೇಲೆ ಜಿ ಎಸ್ ಟಿ ಬರೆ ಎಳೆದಿದ್ದಾರೆ. ಬಡವರ ಸಮಸ್ಯೆ ಇಲ್ಲಿ ಕಾಣಿಸ್ತಾ ಇಲ್ಲ. ಪ್ರಧಾನಿ ಮೋದಿ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿ Anjali Nimbalkar ವಾಗ್ದಾಳಿ ಮಾಡಿದ್ದಾರೆ.
ಅಂತ ವಿನಂತಿ ಮಾಡ್ತಾ ಇದ್ದೀನಿ. ನಾಲ್ಕೂವರೆಯಿಂದ ಐದು ಸಾವಿರ ಮನೆಯಲ್ಲಿ ಕೂತ್ಕೊಂಡು ಕಷ್ಟ ಆಗ್ತದೆ ಯಾರಿಗೆ ಕೂಡ ಕೊಡ್ಲಿಕ್ಕೆ. ಇದೇ ಮೋದಿ ಮತ್ತೆ ಆ ಅಮಿತ್ ಶಾ ದುಡ್ಡು ಕೊಡಿ ಅಂತ ಹೇಳಿದ್ರು. ದುಡ್ಡು ಅಂದ್ರೆ ಜಾಬ್ಸ್ ಕೊಡಿ, ನಮ್ಮ ಯುವಕರಿಗೆ ಜಾಬ್ ಇಲ್ಲ ಅಂದ್ರೆ, ಕೆಲ್ಸ ಕೊಡ್ಲಿಕ್ಕೆ ಆಗಲ್ಲ ಅಂದ್ರೆ ಪಕೋಡ ಬನಾವ್ ಆಪ್ ಲೋಗ್, ಪಕೋಡ ಬನಾಕೆ ಖಾओ ಬೋಲೆ, पकोड़ा बना के खिलाओ, पैसे कमाओ। अभी पकोड़ा भी बनाने के लिए तैयार हो गए हमारे सब लोग, लेकिन पकोड़ा बनाने के लिए जो तेल लगता है वो दो सौ रुपए किलो कर दिया है, वो कहाँ से खरीद के लेके आए हम? तो ऐसे वो पूरा एक विशेष सर्कल है जहाँ पे दाल महंगी हुई है, पकोड़ा बनाने का तेल महंगा हुआ है, कुछ भी अगर स्टोर स्टॉल ऐसे छोटा सा स्टॉल भी लगाना है तो वो स्टॉल का जीएसटी भरना भी तो मुश्किल है। धंधा पानी आज कुछ भी करना होगा तो उसका जीएसटी कितना लगता है। तो मिलने ಮಾಡ್ತೀವಿ, ಕೆಲಸ ಮಾಡ್ತೀವಿ ನೂರು ರೂಪಾಯಿದು, ಜಿ ಎಸ್ ಟಿ ತುಂಬ್ತೀವಿ ನೂರ ಐವತ್ತದು. ಆ ಜಿ ಎಸ್ ಟಿ ದುಡ್ಡು ಎಲ್ಲಿ ಹೋಗ್ತದೆ? ಕೇಂದ್ರ ಸರ್ಕಾರಕ್ಕೆ. ನಾವು ಎಲ್ಲರೂ ಹೋರಾಟ ಮಾಡಿ ಇವರು ಎಲ್ಲರೂ ನಮ್ ಜಿ ಎಸ್ ಟಿ ದುಡ್ಡು ವಾಪಸ್ ಕೊಡಿ, ರಸ್ತೆ ಮಾಡ್ಬೇಕು, ಬ್ರಿಡ್ಜ್ ಮಾಡ್ಬೇಕು, ನೀರ್ ಕೊಡ್ಬೇಕು ಜನರಿಗೆ ಅಂತ ಹೇಳಿದ್ರೆ ನಾವು ಕರ್ನಾಟಕ ಇಂದ ನೂರು ರೂಪಾಯಿ ಜಿ ಎಸ್ ಟಿ ಕೊಡ್ತಾ ಇದೀವಿ, ಅವರು ನಮ್ಗೆ ಹನ್ನೊಂದು ರೂಪಾಯಿ ಕೂಡ ಕೊಡ್ತಾ ಇಲ್ಲ ವಾಪಸ್ ಖರ್ಚು ಮಾಡ್ಲಿಕ್ಕೆ ಜನರ ಮೇಲೆ. ಸೊ ಅಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಬಡವರಿಗೆ ಏನಂತ ಗ್ಯಾರಂಟೀಸ್ ಕೊಡ್ತಾ ಇದ್ದಾರೆ, ಅದು ತಾವು ಸ್ವಲ್ಪ ಸರಿಯಾಗಿ ಉಪಯೋಗ ಮಾಡ್ಕೊಂಡು ಮತ್ತೆ ಒಮ್ಮೆ ಸತಿ ಜಾಸ್ತಿ ನಿಮ್ ಸೇವೆ ಮಾಡ್ಲಿಕ್ಕೆ ಅಂತ ಪಂಚ ನ್ಯಾಯ ಸಿಗ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಆಗ್ಬೇಕು. ಇಲ್ಲಿಂದ ಕಾಂಗ್ರೆಸ್ ಸಂಸದರು ನಿಮ್ ಎಲ್ಲರ ಆಶೀರ್ವಾದ ಇಂದ ತಾವು ಖಂಡಿತವಾಗಿ ಏಳು ಮೇಗೆ ಒನ್ ನಂಬರ್ಗೆ ನನ್ಗೆ ಡಾಕ್ಟರ್ Anjali Nimbalkar ನನ್ನ ಹಸ್ತ ಗುರ್ತ ಇದೆ, ಡಾಕ್ಟರ್ ಇದ್ದೀನಿ, ನಿಜವಾಗ್ಲೂ ನಿಮ್ ಧ್ವನಿಯಾಗಿ ಪಾರ್ಲಿಮೆಂಟ್ ಅಲ್ಲಿ ನಿಮ್ ಕಷ್ಟಕ್ಕೆ ಏನ್ ಪರಿಹಾರ ಕೊಡ್ಬೇಕು ಅದರ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತೀನಿ ಅಂತ ವಿಶ್ವಾಸ ನಿಮ್ ಎಲ್ಲರಿಗೆ ಕೊಟ್ಟು, ಒಂದು ಅವಕಾಶ ಸಿಕ್ಕ ಮೇಲೆ ದೇವಸ್ಥಾನ ಇರ್ಲಿ, ತಾಯಿ ತವ್ರ ಮನೆ ಇರ್ಲಿ, ಒಂದಿಂದ ನಾಲ್ಕು ಬಾರಿ ಬಂದ್ ಹೋಗಿದ್ರೆ ಏನ್ ಅದಕ್ಕೆ ತಾವು ಎಲ್ಲರೂ ಖುಷಿ ಪಡ್ಬೇಕಾಗಿದೆ. ಯಾಕೆಂದ್ರೆ ನಿಮ್ ದುಡ್ಡು ಕೂಡ ಅದರಲ್ಲಿ ಬಹಳಷ್ಟು ಬಚಾವ್ ಆಗ್ತಾ ಇದೆ. ಯುವ ನಿಧಿ ಇವತ್ತು ಯುವಕರಿಗೆ ನ್ಯಾಯ ಕೈಗೆ ಕೆಲಸ ಇಲ್ಲ ಅಂತ ಗ್ರಾಜುಯೇಟ್ ಹೋಲ್ಡರ್ಸ್ಗೆ ಮೂರ್ ಸಾವಿರ ಕೊಡೋದು ಅಂದ್ರೆ ಕಡಿಮೆ, ಅದು ಏನ್ ಮಹಿಳೆಯರಿಗೋಸ್ಕರ ಆಯ್ತು. ಸೊ ಆ ನಿಟ್ಟಿನಲ್ಲಿ ಗೃಹಲಕ್ಷ್ಮಿ ಕೂಡ ಗ್ಯಾಸ್ ಬೆಲೆ ಹನ್ನೊಂದು ನೂರಾಗಿದೆ. बहन मेरी कहाँ से लाके देगी, जब तेरा पति देगा तेरे को पैसे हजार बारह सौ, तभी तू लाके वो गैस करेगी और तभी वो गैस पे कुछ खाना पकाएगी ना. ಇಲ್ಲ ಅಂದ್ರೆ ನೀವು ದುಡ್ಡು ಕೊಟ್ಟಿಲ್ಲ, ಅವ್ರು ಎಲ್ಲಿಂದ ಮಾಡ್ತಾರೆ? ಸೊ ಯಾರ್ ದುಡ್ಡು ಬಚಾವಾಗಿದೆ? ನಿಮ್ದೇನೆ. ಎರಡ್ ಸಾವಿರ ನಿಜ ಗೃಹಲಕ್ಷ್ಮಿ ಅಂತ ಲಕ್ಷ್ಮಿಗೆ ಕೊಡೋದು ನೀವು ಪಗಾರ. ಆ मला माहिती नाही साहेब साहेब आहे तिथे ನಿಮ್ಮ ಮನೆಯಲ್ಲಿ ಕೂಡ ನೀವು ಗಂಡಸರು ಏನ್ ಪಗಾರ ಬ ಸಿಗ್ತದೆ ತಿಂಗಳಕ್ಕೆ, ಅದು ಐದ್ ಸಾವಿರ ಇಂದ ಮೂರ್ ಸಾವಿರ ನೀವು ಹೆಣ್ಮಕ್ಳಿಗೇನೆ ಕೊಡ್ತೀರ, ನಿಮ್ ಹೆಂಡತಿಗೇನೆ ಕೊಡ್ತೀರ, ತಗೊಳ್ಳಿ ತರಕಾರಿ, ಟ್ಯೂಷನ್ ಫೀ, ಸ್ಕೂಲ್ ಫೀ, ಇದು ಅದು ಅಂತ ಎಲ್ಲ. ಸೊ ಅದು ಕೂಡ ಬಚಾವಾಗಿ ಒಂದ್ ನಾನು ಇಷ್ಟು ಎಕ್ಸ್ಪ್ಲೇನ್ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ, ಕಾಂಗ್ರೆಸ್ ಸರ್ಕಾರ ಬಡವ್ರಿಗೋಸ್ಕರ ಒಂದಂತ ಈ ಬೆಲೆ ಏರಿಕೆ ಪರಿಸ್ಥಿತಿನಲ್ಲಿ ಒಂದ್ ವಿಶ್ವಾಸ ಇಂದ ಬದುಕ್ಲಿಕ್ಕೆ, ಒಂದ್ ಅಭಿಮಾನ ಇಂದ ಎರಡು ಬಾರಿ ಸಮಾಧಾನವಾಗಿ ಊಟ ಮಾಡ್ಲಿಕ್ಕೆ ಒಂದ್ ಕಾಂಗ್ರೆಸ್ ಸರ್ಕಾರ ಇವತ್ತು ಪ್ರತಿಯೊಂದು ಮನೆಗೆ ಒಂದ್ ಅವಕಾಶ ಕೊಡ್ತಾ ಇದ್ದಾರೆ. ಅದು ಬಹಳ.